eedina.com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ನಮಸ್ಕಾರ, ನಾನು ಸ್ವಪ್ನ. ಗುಜರಾತ್ ಮಾಡೆಲ್ ಪ್ರಧಾನಿ ಮೋದಿಯವರು 2014ರಲ್ಲಿ ಅಬ್ಬರದ ಪ್ರಚಾರ ಮಾಡಿದ ಪ್ರಮುಖ ವಿಚಾರಗಳಲ್ಲಿ ಇದು ಕೂಡ ಒಂದು. ಮುಖ್ಯಮಂತ್ರಿಯಾಗಿ ಗುಜರಾತನ್ನು ಎಲ್ಲ ರೀತಿಯಲ್ಲೂ ಕೂಡ ಅಭಿವೃದ್ಧಿ ಮಾಡಿದ್ದೇವೆ, ಅದೇ ಮಾದರಿಯಲ್ಲಿ ದೇಶವನ್ನು ಅಭಿವೃದ್ಧಿ ಮಾಡ್ತೇವೆ ಅಂತ ಭಾರಿ ಪ್ರಚಾರವನ್ನು ಪಡೆದವರು. ಜೊತೆಗೆ ತಮ್ಮ BJP ಶಿಸ್ತುಬದ್ಧ ಪಕ್ಷ, ಭ್ರಷ್ಟಾಚಾರದ ವಿರುದ್ಧ ನಾವು ಹೋರಾಟ ಮಾಡ್ತೀವಿ, ಒಗ್ಗಟ್ಟಿನಿಂದ ದೇಶವನ್ನು ಅಭಿವೃದ್ಧಿ ಮಾಡ್ತೀವಿ ಅಂತ ಘಂಟಾಘೋಷವಾಗಿ ಅಬ್ಬರಿಸಿದವರು. ಆದರೆ ಗುಜರಾತ್ ಮಾದರಿ ಯಾವ ಮಟ್ಟಿಗಿದೆ ಅನ್ನೋದು ಟ್ರಂಪ್ ಗುಜರಾತ್ಗೆ ಭೇಟಿಯನ್ನ ಕೊಟ್ಟಾಗ ಕೊಳಗೇರಿಗೆ ಅಡ್ಡಲಾಗಿ ಗೋಡೆ ಕಟ್ಟಿದ್ದಾಗ್ಲೇ ಜಗಜ್ಜಾಹೀರಾಗಿತ್ತು. ಇದೀಗ ಗುಜರಾತ್ನ ಶಿಸ್ತುಬದ್ಧ ಪಕ್ಷ BJPಯ ಒಳ ಜಗಳಗಳು ಬೀದಿಗೆ ಬಂದಿದೆ. ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ ಈ ದಿನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಈಗ ಟಾಪಿಕ್ಕಿಗೆ ಬರೋಣ. ಒಂದು ಕಾಲದಲ್ಲಿ ಶಿಸ್ತು ಬದ್ಧತೆಗೆ ಹೆಸರುವಾಸಿಯಾಗಿದ್ದ ಪ್ರಧಾನಿ ಮೋದಿಯವರ ತವರು ಗುಜರಾತ್ನ BJP ಈಗ ಪಕ್ಷಪಾತ, ಭ್ರಷ್ಟಾಚಾರ, ಆಂತರಿಕ ಕಲಹಗಳಿಂದಾನೇ ಸುದ್ದಿ ಆಗ್ತಾ ಇದೆ. ಯಾವ ವಿಚಾರಗಳನ್ನು ಮುಂದಿಟ್ಕೊಂಡು Congress ಅನ್ನ ದೂಷಣೆ ಮಾಡ್ತಾನೆ ಗುಜರಾತ್ನಲ್ಲಿ BJP ಬೆಳೀತೋ ಆ ಎಲ್ಲ ವಿಚಾರಗಳು ಈಗ BJPಯಲ್ಲೇ ಕಾಣಿಸ್ಕೊಳ್ತಾ ಇದೆ. ಈ ಬಗ್ಗೆ ವಿಮರ್ಶಕರು ಹೇಳ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ಗುಜರಾತ್ BJP ಹಲವಾರು ವಿವಾದಗಳ ತಾಣ ಆಗಿದೆ. ಇತ್ತೀಚೆಗೆ ಗುಜರಾತ್ನ ರಾಜ್ಕೋಟ್ನಿಂದ BJP ನಾಯಕರಿಗೆ ಅನಾಮಧೇಯ ಪತ್ರವೊಂದನ್ನು ಬರೆಯಲಾಗಿದೆ. ಅದರಲ್ಲಿ BJP ಸಂಘಟನಾ ಉಸ್ತುವಾರಿ ಧವಲ್ ಡೇವ್ ಅವರು ಪಕ್ಷದ ಸ್ಥಾನಗಳನ್ನು ಹಂಚುವಲ್ಲಿ ಪಕ್ಷಪಾತವನ್ನು ಎಸಗಿದ್ದಾರೆ ಅಂತ ಆರೋಪ ಮಾಡಲಾಗಿದೆ. ಆ ಪತ್ರ ಪಕ್ಷದಲ್ಲಿನ ಆಂತರಿಕ ಭಿನ್ನಾಭಿಪ್ರಾಯವನ್ನ ಮತ್ತಷ್ಟು ತೀವ್ರಗೊಳಿಸಿದೆ. ಈ ಪತ್ರದ ಪ್ರಕಾರ ಡೇವ್ ಅವರು ಪಕ್ಷದ ಹುದ್ದೆಗಳಿಗೆ ಪದಾಧಿಕಾರಿಗಳನ್ನ ನೇಮಕ ಮಾಡುವಾಗ ತಮ್ಮೊಂದಿಗೆ ನಿಕಟ ಸಂಬಂಧವನ್ನ ಹೊಂದಿರೋರಿಗೆ ಹೆಚ್ಚು ಒತ್ತನ್ನು ಕೊಟ್ಟಿದ್ದಾರೆ. ಪಕ್ಷದ ಪ್ರಧಾನ ಕಾರ್ಯದರ್ಶಿಯ ಸೂಚನೆಯ ಮೇರೆಗೆ ರಾಜ್ಯ ಘಟಕದ ಉಪಾಧ್ಯಕ್ಷ ಭರತ್ ಬೋಗ್ರಾ ವಿರುದ್ಧ ಡೇವ್ ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ ಅಂತ ಆರೋಪ ಮಾಡಲಾಗಿದೆ. ಈ ಹಿಂದೆ ಅಮ್ರೇಲಿಯಿಂದನೂ ಕೂಡ ಒಂದು ಪತ್ರವನ್ನ ಬರೆಯಲಾಗಿತ್ತು. ಅದರಲ್ಲಿ ಹಾಲಿ ಶಾಸಕ ಕೌಶಿಕ್ ವೇಕಾರಿಯ ವಿರುದ್ಧ ಗಂಭೀರ ಆರೋಪಗಳನ್ನ ಮಾಡಲಾಗಿತ್ತು. ಒಂದೆಡೆ ಅನಾಮಧೇಯ ಪತ್ರಗಳು ಸದ್ದು ಮಾಡ್ತಾ ಇದ್ರೆ, ಮತ್ತೊಂದೆಡೆ ಪಕ್ಷ 500ರಿಂದ 600 ಕೋಟಿ ರೂಪಾಯಿಗಳ ಫೂಂಜಿ ಸ್ಕೀಮ್ ಹಗರಣದ ಆರೋಪವನ್ನು ಎದುರಿಸ್ತಾ ಇದೆ. ಈ ಹಗರಣದಲ್ಲಿ ಸಬರ್ಕಾಂತದ BJP ನಾಯಕ ಭೂಪೇಂದ್ರ ಸಿಂಹ ಝಲ್ಲಾ ಅವರನ್ನ ಮಾಸ್ಟರ್ ಮೈಂಡ್ ಅಂತ ಹೇಳಲಾಗ್ತಾ ಇದೆ. ಅವರನ್ನ ಸಿಐಡಿ ಅಪರಾಧ ವಿಭಾಗ ಬಂಧನ ಮಾಡಿದೆ. ಈ ಬೆಳವಣಿಗೆಗಳ ನಡುವೆನೆ BJP ಯೊಳಗಿನ ಆಂತರಿಕ ಭಿನ್ನಾಭಿಪ್ರಾಯ ಹೆಚ್ಚುತ್ತಾ ಇದೆ. ನಾಯಕರನ್ನ ನೇಮಕ ಮಾಡುವಲ್ಲಿ ಅರ್ಹತೆಯ ಮಾನದಂಡಗಳನ್ನ ಕಡೆಗಣಿಸಿ ಸ್ವಜನ ಪಕ್ಷಪಾತ ಹೆಚ್ಚುತ್ತಾ ಇದೆ ಅಂತ ಪಕ್ಷದ ಕಾರ್ಯಕರ್ತರು ಹತಾಶೆಯನ್ನ ವ್ಯಕ್ತಪಡಿಸಿದ್ದಾರೆ. ಪಕ್ಷದ ಸಿದ್ಧಾಂತ ಅಥವಾ ತಳಮಟ್ಟದ ಕೆಲಸದಲ್ಲಿ ತೊಡಗಿರೋದಕ್ಕಿಂತ ಉನ್ನತ ನಾಯಕತ್ವಕ್ಕೆ ನಿಷ್ಠರಾಗಿರೋದೇ ರಾಜಕೀಯ ಪ್ರಗತಿಯ ಮಾನದಂಡ ಆಗ್ತಾ ಇದೆ ಅಂತ ಅಸಮಾಧಾನ ವ್ಯಕ್ತ ಆಗ್ತಾ ಇದೆ. ಆಂತರಿಕ ಕಲಹದ ಪರಿಣಾಮ ಚುನಾವಣಾ ಹಿನ್ನಡೆಗಳಲ್ಲಿ ಸ್ಪಷ್ಟವಾಗಿ ಕಂಡುಬಂದಿದೆ. ವಿಧಾನಸಭಾ ಚುನಾವಣೆಯಿಂದ ಸ್ಥಳೀಯ ಸಂಸ್ಥೆಗಳ ಸ್ಪರ್ಧೆಗಳವರೆಗೆ ವಿವಿಧ ಚುನಾವಣೆಗಳಲ್ಲಿ ಬಂಡಾಯ ನಾಯಕರು ಪಕ್ಷದ ಅಧಿಕೃತ ಅಭ್ಯರ್ಥಿಗಳ ವಿರುದ್ಧ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಈ ಬೆಳೀತಾ ಇರೋ ಅಶಿಸ್ತು BJP ಯ ಸಾಂಪ್ರದಾಯಿಕ ಸಂಘಟನಾ ಏಕತೆ ಮತ್ತು ಸೈದ್ಧಾಂತಿಕ ಬದ್ಧತೆಯಿಂದ ವಿಮುಖಗೊಳ್ತಾ ಇರೋದನ್ನ ಸೂಚಿಸುತ್ತೆ. ಪಕ್ಷದಲ್ಲಿ ಗುಂಪುಗಾರಿಕೆ ಹೆಚ್ಚುತ್ತಾ ಇದೆ. ಪಕ್ಷದ ಬೆಂಬಲದ ನೆಲೆಯೂ ಕೂಡ ಕುಸಿತಾ ಇದೆ. ಇನ್ನು BJP ಭ್ರಷ್ಟಾಚಾರದ ಆಡಳಿತದಲ್ಲಿ ಅಧಿಕಾರಿಗಳು ಕೂಡ ಲಂಚಕೋರರಾಗಿದ್ದಾರೆ. ಅದಕ್ಕೆ ಸಾಕ್ಷಿ ಅನ್ನುವಂತೆ ಇತ್ತೀಚೆಗೆ ಗುಜರಾತ್ನಲ್ಲಿ ಸರ್ಕಾರಿ ಸೇವೆಗಳನ್ನು ಒದಗಿಸ್ಕೋದಕ್ಕೆ ಲಂಚಕ್ಕೆ ಬೇಡಿಕೆಯನ್ನ ಇಟ್ಟಿದ್ದ ಅಧಿಕಾರಿಯ ಮೇಲೆ ಜನರು ಹಣವನ್ನ ಎಸೆದು ಘೋಷಣೆಗಳನ್ನ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಈ ವೈರಲ್ ಆಗಿರೋ ವಿಡಿಯೋದಲ್ಲಿ ಸರ್ಕಾರಿ ಅಧಿಕಾರಿ ಕೈಗಳನ್ನ ಮಡ್ಚಿಟ್ಕೊಂಡು ಕುರ್ಚಿಯ ಮೇಲೆ ಕುಳಿತಿದ್ದಾರೆ. ಅವ್ರ ಮೇಲೆ ಜನರು ನೋಟುಗಳನ್ನ ಎಸಿತಾ ಗುಜರಾತಿ ಭಾಷೆಯಲ್ಲಿ ಬೈತಾ ಇರೋ ಘೋಷಣೆ ಕೂಗ್ತಾ ಇರೋದು ಕಂಡುಬಂದಿದೆ. ಅಧಿಕಾರಿಯ ಮೇಲೆ ನೋಟುಗಳನ್ನ ಎಸೆದು ತಮ್ಮ ಕೋಪ ಮತ್ತು ಹತಾಶೆಯನ್ನ ವ್ಯಕ್ತಪಡಿಸಿದ್ರು. ಇನ್ನು ಮಾದಕ ವಸ್ತುಗಳ ಅಕ್ರಮ ಮಾರಾಟ ಗುಜರಾತ್ನಲ್ಲಿ ಎಗ್ಗಿಲ್ಲದೇನೆ ನಡೀತಾ ಇದೆ. ಈವರೆಗೆ ಪೊಲೀಸರು ಕೋಟ್ಯಾಂತರ ಮೌಲ್ಯದ ಮಾದಕ ವಸ್ತುಗಳನ್ನ ವಶಕ್ಕೆ ಪಡೆದಿದ್ದಾರೆ. ಹಲವರನ್ನ ಬಂಧನ ಮಾಡಿದ್ದಾರೆ. ಮಾದಕ ವಸ್ತುಗಳ ಹಾವಳಿಯ ಬಗ್ಗೆ ಗುಜರಾತ್ ವಿಧಾನಸಭೆಯಲ್ಲಿ ಪ್ರಶ್ನೆ ಮಾಡಿದ್ದಕ್ಕಾಗಿ ದಲಿತ ಹೋರಾಟಗಾರ, ಊನಾ ಚಳುವಳಿಯ ನೇತಾರ, Congress ಶಾಸಕ ಜಿಗ್ನೇಶ್ ಮೇವಾನಿ ಅವರನ್ನ ಕಳೆದ ವರ್ಷ ವಿಧಾನಸಭೆಯಿಂದ ಉಚ್ಚಾಟನೆ ಮಾಡಲಾಗಿತ್ತು. ಇದು ಮೋದಿಯವರ ಗುಜರಾತ್ ಮಾದರಿ. ಈ ಗುಜರಾತ್ ಮಾದರಿಯ ಮತ್ತೊಂದು ಮುಖ ರಾಜ್ಯದಲ್ಲಿರೋ ಅಪೌಷ್ಟಿಕತೆ. ಕೇಂದ್ರ ಸರ್ಕಾರದ ಅಡಿಯಲ್ಲಿರೋ ನೀತಿ ಆಯೋಗ ಈ ತಿಂಗಳ ಆರಂಭದಲ್ಲಿ 2023-24ರ ಸುಸ್ಥಿರ ಅಭಿವೃದ್ಧಿ ಗುರಿ ವರದಿಯನ್ನ ಬಿಡುಗಡೆ ಮಾಡಿದೆ. ಹಸಿವಿನ ವಿರುದ್ಧದ ಹೋರಾಟ ಮತ್ತು ಮಕ್ಕಳಲ್ಲಿ ಪೌಷ್ಟಿಕತೆ ಸುಧಾರಿಸುವಲ್ಲಿ ಗುಜರಾತ್ ದೇಶದಲ್ಲಿನೇ ಹಿಂದುಳಿದಿದೆ. ಗುಜರಾತ್ನಲ್ಲಿ 5 ವರ್ಷದೊಳಗಿನ 39.7% ಮಕ್ಕಳು ತೂಕಹೀನರಾಗಿದ್ದಾರೆ. ಹಸಿವಿನ ಸೂಚ್ಯಂಕದಲ್ಲಿ ಭಾರತದ ರಾಜ್ಯಗಳ ಪೈಕಿ ಗುಜರಾತ್ 25ನೇ ಸ್ಥಾನದಲ್ಲಿದೆ ಅಂತ ಹೇಳಿದೆ. SDG 2 ಸೂಚ್ಯಂಕದಲ್ಲಿ ಗುಜರಾತ್ ಕೇವಲ 41 ಅಂಕಗಳನ್ನು ಗಳಿಸಿದೆ. ಹಸಿವಿನ ಹೋರಾಟದಲ್ಲಿ ಪ್ರಗತಿಯನ್ನ ಸಾಧಿಸಿದ ರಾಜ್ಯಗಳಲ್ಲಿ ಒಡಿಶಾ, ಮಧ್ಯಪ್ರದೇಶ್ ಅಗ್ರ ಸ್ಥಾನದಲ್ಲಿದ್ದಾವೆ. 25ನೇ ಸ್ಥಾನವನ್ನ ಗುಜರಾತ್ ಪಡೆದುಕೊಂಡಿದೆ. ಇನ್ನು ಗುಜರಾತ್ಗೆ 2020-21ರಲ್ಲಿ 46 ಅಂಕಗಳು, 2019 ಮತ್ತು 20ರಲ್ಲಿ 41 ಅಂಕ ಹಾಗೂ 2018ರಲ್ಲಿ 49 ಅಂಕಗಳು ದೊರೆತಿದ್ವು. ಇನ್ನು 2018ಕ್ಕೆ ಹೋಲಿಕೆ ಮಾಡಿದ್ರೆ ಈ ವರ್ಷ ಗುಜರಾತ್ ತೀವ್ರ ಕುಸಿತವನ್ನು ಕಂಡಿದೆ. ನೀತಿ ಆಯೋಗದ ಅಂಕಿಅಂಶಗಳ ಪ್ರಕಾರ ಗುಜರಾತ್ನಲ್ಲಿ 5 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ 39% ಮಕ್ಕಳು ಕುಂಠಿತ ಬೆಳವಣಿಗೆಯನ್ನು ಹೊಂದಿದ್ದಾರೆ. 15ರಿಂದ 49 ವರ್ಷ ವಯಸ್ಸಿನ 62.5% ಗರ್ಭಿಣಿಯರು ರಕ್ತಹೀನತೆಯನ್ನು ಹೊಂದಿದ್ದಾರೆ ಮತ್ತು ಅದೇ ವಯಸ್ಸಿನ 25.7% ಅಗತ್ಯಕ್ಕಿಂತ ಕಡಿಮೆ ತೂಕವನ್ನು ಹೊಂದಿದ್ದಾರೆ. ಇನ್ನು 2018 ಮತ್ತು 2019ಕ್ಕೆ ಹೋಲಿಕೆ ಮಾಡಿದ್ರೆ ಮಕ್ಕಳಲ್ಲಿ ಬೆಳವಣಿಗೆ ಕುಂಠಿತ ಮತ್ತು ಮಹಿಳೆಯ ರಕ್ತಹೀನತೆಯ ಪ್ರಮಾಣ ಹೆಚ್ಚಾಗಿದೆ. 5 ವರ್ಷದೊಳಗಿನ 39.7% ಮಕ್ಕಳು ಕಡಿಮೆ ತೂಕ ಮತ್ತು 62.5% ಗರ್ಭಿಣಿಯರು ರಕ್ತಹೀನತೆಯನ್ನು ಹೊಂದಿದ್ದಾರೆ. ಜೊತೆಗೆ ನಿರುದ್ಯೋಗನೂ ಕೂಡ ಹೆಚ್ಚಾಗಿದೆ. ಯುವಜನರು ಬೀದಿಗಿಳಿದು ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಇಷ್ಟೆಲ್ಲಾ ಸಮಸ್ಯೆಗಳು ಜನರನ್ನ ಕಾಡ್ತಾ ಇರುವಾಗ ಪ್ರಧಾನಿ ಮೋದಿಯವರು ತಮ್ಮ ಗುಜರಾತ್ ಮಾಡೆಲ್ ಅನ್ನ ಮರ್ತಿದ್ದಾರೆ. ಈಗ ಗುಜರಾತ್ನಲ್ಲಿ ಆಡಳಿತಾರೂಢ BJP ಯಲ್ಲಿ ಸ್ವಜನ ಪಕ್ಷಪಾತ, ಭ್ರಷ್ಟಾಚಾರ, ಆಂತರಿಕ ಕಲಹಗಳೇ ಹೆಚ್ಚಾಗಿದ್ದಾವೆ. ಮೋದಿಯವರ ಗುಜರಾತ್, ಅವರ ಮಾಡೆಲ್ ಮತ್ತು ಅವರ ಪಕ್ಷ ಮತ್ತೆ ಮತ್ತೆ ದೇಶದ ಎದುರು ಬಟಾ ಬಯಲಾಗ್ತಾ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.